ಇವತ್ತು ಚಿಕನ್ ಡ್ರೈ ಫ್ರೈ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕಾದ ನಂತರ ಗ್ಯಾಸ್ ಸಿಮ್ಮಲ್ಲಿಕ್ಕಿ ಸ್ವಲ್ಪ ಜೀರಿಗೆ, ಕರಿಬೇವು, ದೊಡ್ಡ ಸೈಜ್ ಈರುಳ್ಳಿ ಸಣ್ಣ ಸಣ್ಣ ಕಟ್ ಮಾಡಿಕೊಂಡು ಹಾಕ್ಕೊಂಡು ನೀಟಾಗಿ ಗೋಲ್ಡನ್ ಕಲರ್ ಆಗೋ ಥರ ನೀಟಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಯಾವ ರೀತಿ ಫ್ರೈ ಮಾಡ್ಕೊಬೇಕಂತ ತೋರಿಸ್ತೀನಿ ನೋಡಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದ್ರೇ ಗ್ರೇವಿನೂ ಚೆನ್ನಾಗಿರುತ್ತೆ. ಈ ಥರ ನೀಟಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನ್ ಹಾಕ್ಕೊಳ್ಳಿ. 3/4 kg ಚಿಕನ್ಗೆ 1 ಸ್ಪೂನು ಹಾಕಿ ಈ ಥರ ಹುರಿ ಸಿಮ್ಮಲ್ಲಿಕ್ಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಚಿಕನ್ ಎತ್ಕೊಂಡು ನೀಟಾಗಿ ತೊಳೆದಿಕ್ಕಿದ್ದೀನಿ, ಅದನ್ನು ಹಾಕಿ ನೀಟಾಗಿ ತಿರುವು ಕೊಟ್ಟು ಸ್ವಲ್ಪ ಅರಿಶಿನ ಪುಡಿ ಹಾಕಿ. ಅರಿಶಿನ ಪುಡಿ ಹಾಕೋದ್ರಿಂದ ಕೌಚು ಸ್ಮೆಲ್ಲೆಲ್ಲ ಹೋಗುತ್ತೆ, ಚೆನ್ನಾಗೂ ಇರುತ್ತೆ ಚಿಕನ್ ಗ್ರೇವಿ ತಿನ್ನೋಕ್ಕೆ. ಈ ಥರ ಫ್ರೈ ಮಾಡಿಕೊಂಡು ಒಂದು 6ರಿಂದ ಒಂದು 7 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಈ ಥರ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಅವಾಗವಾಗ ತಿರುವು ಕೊಡ್ತಾ ಇರಬೇಕು. ಈ ಥರ ಆಗಿದ ತಕ್ಷಣ ಸ್ಪೈಸಸ್ ಏನನ್ನು ನೋಡ್ಕೊಳ್ಳಿ. ಗರಂ ಮಸಾಲ 1 ಸ್ಪೂನು, ಧನಿಯಾ ಪುಡಿ 2 ಸ್ಪೂನು, ಸ್ವಲ್ಪ ಚಿಲ್ಲಿ ಪೌಡರ್, ಆಚೆ ಚಿಕನ್ ಮಸಾಲ, ಆಮೇಲೆ ಚಿಕನ್ ಬಿರಿಯಾನಿ ಮಸಾಲ ಇರುತ್ತಲ್ಲ ಅದು 1 ಸ್ಪೂನ್ ಹಾಕಿ ಸ್ವಲ್ಪ ಅರಶಿನ ಹಾಕಿ. ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಚಿಕನ್ ಬಿರಿಯಾನಿ ಮಸಾಲ ಪೌಡ್ರ್ ಹಾಕೋದ್ರಿಂದ. ಈ ಥರ ಫ್ರೈ ಮಾಡ್ಕೊಂಡು ಸಿಮ್ಮಲ್ಲಿ 1 ನಿಮಿಷ ಬಿಟ್ಟರೆ ನೋಡಿ ಈ ಥರ ನೀಟಾಗಿ ಫ್ರೈ ಆಗಿರುತ್ತೆ. ನೀರು ನೋಡಿ ಎಷ್ಟು ಹಾಕ್ತಾಯಿದ್ದೀನಿ ಅಂತ ಕೈಯಿಂದ ಸುಮ್ಮನೆ ಚುಮಿಸ್ಬೇಕು ನೀರು, ಆ ಮಸಾಲೆ ಎಲ್ಲ ಫ್ರೈ ಆಗಿ ನೀಟಾಗಿ ಚಿಕನ್ ಒಳಗೆ ಇಳಿಬೇಕಲ್ಲ, ಆದ್ದರಿಂದ ನೋಡಿ ಈ ಥರ ತಿರುವು ಕೊಟ್ಬಿಟ್ಟು ಸಿಮ್ಮಲ್ಲಿ ಒಂದು 6ರಿಂದ 7 ನಿಮಿಷ ನೀಟಾಗಿ ಬೇಯಕ್ಕೆ ಬಿಡಿ. ನೋಡಿ ಈ ಥರ ಮಿಕ್ಸ್ ಆಗಿರುತ್ತೆ, ನೀವು ಜ್ಯೂಸಿ ಜ್ಯೂಸಿಯಾಗೆಲ್ಲ ಆಗಿರುತ್ತೆ. ಕೊತ್ತಂಬರಿ ಹಾಕಿ ಇಳಿಸಿದ್ರೆ ಸಾಕು, ಚಿಕನ್ ಫ್ರೈ ರೆಡಿ.